ಯಪ್ಪ, ಬಾಯ್ ಮಾಡ್ತಾ ಇದ್ದಾನೆ, ನನಗಂತೂ ಭಯ ಆಗ್ತೈತೆ. ಅಯ್ಯೋ ಅಯ್ಯೋ, ಬಂದರೆ ಏನಪ್ಪ ಹೇಳೋದು ಇವಾಗ ಅವರಿಗೆ?
ಅಯ್ಯೋ, ಇಲ್ಲೆಲ್ಲೂ ಇಲ್ಲ, ಯಾರು ಇಲ್ಲ. ಯಾಕೆ ನೀವು ಇಷ್ಟೊಂದು ಹಿಂಗೆ ಆಡ್ತಾ ಇದ್ದೀರಾ ಬಂದಿದ ತಕ್ಷಣ ಮನೆಗೆ? ರೀ, ಹೊರಗಡೆಯಿಂದ ಬಂದಾಗ ಸ್ವಲ್ಪ ಸಮಾಧಾನದಾಗ ಇರ್ಬೇಕ್ರಿ, ಸ್ವಲ್ಪ ಸಮಾಧಾನದಾಗ ಇರಬೇಕು.
ಇರ್ತೀವಿ ಕಣೆ ಸಮಾಧಾನದಾಗೆ. ಲೇ ಎದ್ಬಾರ ಲೇ ಇಸಿಕೆ, ಎದ್ಬಾರೋ ಎದ್ಬಾರೋ, ಬಜ್ಜಿಕಂಡು ಕೂತ್ಕೊಂಡಿದ್ಯಲ್ಲ, ಎದ್ಬಾರ ಲೇ.
ಅಣ್ಣ ಅಣ್ಣ.
ಅಯ್ಯೋ, ನೋಡ್ಬಿಟ್ರಲ್ಲಪ್ಪ. ಪಾಪ, ಅವ್ನ ರೂಮಿಂದ ಎಲ್ಲಿ ಹೋಗೋಕ್ಕಾಗುತ್ತೆ? ಮಂಚದೊಡಕ್ಕೆ ಹೋಗೋಕ್ಕಾಗಲ್ಲ. ಅದಕ್ಕೆ ಸೈಡಿಗೆ ಕೂತ್ಕೊಂಡಿದ್ದಾನೆ ಪಾಪ. ಇವಾಗ ಹೆಂಗಪ್ಪ ಮಾಡಲಿ? ಹಾಂ, ಇದೊಳ್ಳೆ ಸವಾಸ ಆಯ್ತಲ್ಲ ಯಪ್ಪ, ಇವಾಗ ಏನು ಹೇಳೋಣ? ಅಲ್ಲ ಪಾಪ, ಹೇಳ್ತೀನಿ ಸಿಕ್ಕೆ ಅವನ್ನ. ಏಯ್, ಎದ್ಬಾರಲೇ, ಎದ್ಬಾರೋ, ನಿನ್ನೆ ಬೇಕಾಗಿರೋನು ಎಲ್ಲನ ಕರ್ಕೊಂಡು ಹೋಗ್ ಬರಲ್ಲ ಹಸಿಕೆ. ನಮ್ಮನೆ ಕಲ್ಲ ಲೋಪರ್ ನನ್ನ ಮಗನೇ, ನೀನು ಬರೋದು. ಬಾರೋ ಬಾರೋ, ಕರ್ಕೊಂಡು ಹೋಗ್ ಬಾರೋ ಹಸಿಕೆ.
ಅಕ್ಕ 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 ಅಕ್ಕ, ಕ್ಷಮಿಸ್ಬಿಡಕ್ಕ.
ಓ, ಎದ್ ಬತ್ತೀಯ ಇಲ್ವಾ ಹಸಿಕೆ? ನೀನು ಇಲ್ಲೋದ್ ನಾಟಕ ಆಡಿದ್ರೆ ಯಾರು ಕೇಳಲ್ ಕಣಲೆ. ಹೇಳ್ಕೊಳ, ಹೇಳ್ತೀನಿ ಭೀಮಾ ಇತ್ಲಾಗೆ ಹೇಳ್ಕೊಳ ಅವನ್ನ ಹೇಳ್ತೀನಿ. ಓ, ಬರೋದು ಬಂದಿದ್ಯಲ್ಲ, ಮಾನ ಮರ್ಯಾದೆ ಇರೋನಾಗಿದ್ರೆ ನೀನು ಬರ್ತಿದ್ದೇನೋ? ಅವಳೇನೋ ಬಾ ಅಂತಾಳೆ, ಕಂಡರ್ ಮನೆಗೆ ಈ ರೀತಿ ಬಂದಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಬೇಕಾ ಕರ್ಕೊಂಡು ಹೋಗ್ತಾ ಇರೋ ಹಸಿಕೆ ಅವಳನ್ನ. ಓ ಬಾರಲೇ ಇಸಿಕ್, ಬಾರೋ, ಎದ್ ಬಾರೋ. ಏನೋ ಬಜಿಕಂಡು ಕುತ್ಕೊಂಡಿದ್ದಾನೆ, ನಾಚಿಕೆ ಆಗೋದಿಲ್ವಾ ನಿನಗೆ? ಗಂಡ್ಸಾಗ ಬಜಿಕಂಡು ಕೂತ್ಕೊಂಡಿದ್ಯಾ? ನಾಚಿಕೆ ಮಾನ ಮರ್ಯಾದೆ ಇಲ್ದವನ.
ಬಾರಲ್ಲ ಇಸಿಕೆ ಅಂದರೆ ಇನ್ನು ಕುಕ್ಕರ್ಸ್ಕೊಂಡಿದ್ಯನಲ್ಲೇ. ಎಷ್ಟು ಧೈರ್ಯದ ಮೇಲೆ ನಮ್ಮ ಮನೆಯಕ್ಕೆ ಬಂದಿರಬೇಡ ನೀನು, ಎಷ್ಟು ಧೈರ್ಯದ ಮೇಲೆ ಬಂದಿರಬೇಡವಲ್ಲ ಲೇ ಲೋಪರ್.
ಅಯ್ಯೋ ಅಣ್ಣ, ಏನಾಯ್ತು ಅಂತ ಹೇಳ್ತೀನಿ ಅಣ್ಣ. ಅಣ್ಣ, ಏನಾಯ್ತು ಅಂತ ಹೇಳ್ತೀನಿ. ನಾನು ಡಿಲ್ವರಿ ಬಾಯ, ಡಿಲ್ವರಿ ತೊಗೊಂಡು ಬಂದಿದ್ನಾ. ಅವರು ಪಾಪ ಮೇಡಮ್ ಅವರು ನನಗೆ ಟೀ ಮಾಡ್ಕೊಡ್ತೀನಿ ಬರ್ರಿ, ಮಳೆ ಬರ್ತಿತ್ತಾ, ಟೀ ಮಾಡ್ಕೊಡ್ತೀನಿ ಬರ್ರಣ್ಣ, ಕಾಫಿ ಮಾಡ್ಕೊಡ್ತೀನಿ ಅಂತೂ ಮಾಡಿಕೊಟ್ರು. ಅಲ್ಲೂ ಇಲ್ಲೂ ಮಳೇಲಿ ಓಡಾಡ್ತಾ ತುಂಬ ನೆನೆದು ಬಿಟ್ಟಿದ್ದೆ, ಶೀತ ಆಗಿತ್ತು, ತುಂಬ ಚಳಿ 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 ಚಳಿ, ಜ್ವರ ಜ್ವರ ಅಂದರೆ ಜ್ವರ, ತುಂಬ ಚಳಿ ಆಗೋದು. ಅದಕ್ಕೆ ಮೇಡಮ್ ಅವರು ಜಾಸ್ತಿ ಬುಕ್ ಮಾಡೋರಲ್ಲ, ಅದಕ್ಕೆ ಬನ್ನಿ ಸರ್ ಇಲ್ಲಿ ಮಲ್ಕೊಳ್ಳಿ ಅಂತ ಪಾಪ ಅಲ್ಲಿ ಮಲಗಿಸಿದ್ರು. ಅಲ್ಲಿ ಮಲಗಿಸಿದ್ರು. ಅದಕ್ಕೇ ಮತ್ತು ಯಾರೋ ಬಂದರು ಅವರು, ಸರ್ ನಾನು ಏನಾದ್ರೂ ಕೆಲಸ ಮಾಡ್ಕೊಳಕ್ಕೆ ಹೋಗ್ತೀನಿ, ಮಲ್ಕೊಂಡಿದ್ದು ಪಾಪ ನಿಮಗೆ ಚಳಿ ಜ್ವರ ಕಡಿಮೆ ಆದಮೇಲೆ ಹೋಗಿ, ತುಂಬ ಮಳೆ ಬತ್ತೈತೆ ಅಂತ ಹೇಳಿ ಪಾಪ ಅವರು ಹೇಳಿದ್ರಾ. ಅದಕ್ಕೆ ಚಳಿ ಜ್ವರ ಬಿಡ್ತು, ನಾನು ಹೋಗೋಣ ಅಂತ ಹೊರಡ್ತಾ ಇದ್ದೆ. ಅವರು ಸರ್ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಅದಕ್ಕೆ ಬೇಡ ಮೇಡಮ್ ಅಂತ ಮಾತಾಡ್ತಾ ಇದ್ವಿ. ನೀವು ಈ ರೀತಿ ಎಲ್ಲ ತಪ್ಪಾಗಿ ತಿಳ್ಕೊಬೇಡಿ, ನಾನು ಸುಮ್ಮನೆ ರೆಸ್ಟ್ ಮಾಡೋಣ ಅಂತ ಬಂದಿದ್ದಿಲ್ಲಿ.
ಏಯ್, ರೆಸ್ಟ್ ಮಾಡಕ್ ಹೋಗ್ಬೇಕಣ ನೀನು. ಓ, ನೀನ್ ದುಡ್ದಿರೋ ಸಂಬಳ ಎಲ್ಲ ಏನ್ ನನ್ಗೇನ್ ತಂದು ಕೊಡ್ತೀಯ? ನನ್ನ ಮನೆಗೆ ಒಂದು ಸುಳ್ಳು ಬಗ್ಲು ಬಿಟ್ಟಿದೆ ಅಂದ್ರೆ ಏನಿಲ್ಲ ಅಲ್ಲಿ ಓಪರ್. ಓ, ನಮ್ಗೆಲ್ಲ ಗೊತ್ತು ಕಣ, ಎಲ್ಲ ಗೊತ್ತಿರೋದಕ್ಕೆ ನಾವೆಲ್ಲ ತಿಳ್ಕೊಂಡು ಮಾತಾಡ್ತಾ ಇರೋದು.
ಮುಚ್ಚ ಬಾಯಿ, ನಂತ ಮಾತಾಡಬೇಡ ನೀನು, ಮಾತಾಡ್ಕೊಡ್ದು ಮಾತಾಡ್ಬೇಡ. ಲೋಪರ್ ನನ್ನ ಮಗನೇ, ನಡಿಯಲ್ಲ ಆಚೆಗೆ ಕರ್ಕೊಂಡು ನಡಿಯ ಆಸಿಕೆ.
ಯಾರನ್ನ ಕರ್ಕೊಂಡು ಹೋಗ್ಲಿ ಸರ್? ನಾನು ಯಾರನ್ನ ಕರ್ಕೊಂಡು ಹೋಗೋಣ?
ಕರ್ಕೊಂಡು ಹೋಗ ಅವಳನ್ನ, ಕರ್ಕೊಂಡು ನಡಿ ಆಸಿಕೆ. ಓ ಇಲ್ಲಲ್ಲ, ನೀನು ಹೋಗವ್ ಕರ್ಕೊಂಡು ಎತ್ತಾನ ಹಾಳಾಗ ಹೋಗ್ರಿ, ಕಣ್ಮುಂದ್ ಇರಬೇಡ್ರಿ. ಲೋಪರ್ ನನ್ನ ಮಗನ ಇನ್ನೂ ಸೋಳು ಬೊಗಳ್ತಾನೆ, ಏನು ಗೊತ್ತಾಗಲ್ಲ ನಮಗೆ. ಅಮ್ಮಂಗಿ ಏನ್ ನಮ್ಮನ್ನೇ ಅಷ್ಟ ಕಾಕ್ಗಳು ಮಾಡ್ಕೊಂಡಿದ್ಯೇನೋ? ಹಾಂ, ಏನ ಅಷ್ಟು ತಿಳಿದಿಲ್ದಂತ ಸ್ವಾಡ್ಗಳು ಮಾಡ್ಕೊಂಡಿದ್ಯಾ ನಮ್ಮನ್ನ? ಲೇ ಪಾಪ, ನಮಗೂ ಎಲ್ಲ ತಿಳಿತೈತೆ. ನಾವನು ಎಲ್ಲ ತಿಳ್ಕೊಂಡಿದೀವಿ. ಓ, ನೀನ್ ಒಬ್ನೇ ಅಲ್ಲ, ಹೆಂಗ್ ಬೇಕಾರಂಗ್ ಸುಳ್ಳು ಹೇಳಿರಿ ಬಿಡು, ನಂಬ್ತಾರೆ ಇವ್ರಿಗೆ ಗೊತ್ತಾಗಲ್ಲ ಅಂತ ನೀನ್ ತಿಳ್ಕೊಂಡಿರ್ಬೋದು. ಓ, ನೀನು ಅಲಾಂಡೆ ಆಟ ಆಡಿರಿ, ಇಲ್ಲಿ ನಡಿಯಲ್ ಕಣಣ ನಮ್ ತಗೆಲ್ಲ ನಿನ್ನ ಬಾಣ. ಓ, ನಿಂದೇನೈತೆ, ನೀನ್ ಅಷ್ಟು ನೋಡ್ಕೊಂಡು ಮುಚ್ಕೊಂಡು ಹೋಗತ್ ಕಲಿ ಲೋಪರ್. ಹಲ್ಕ ಸುಬರ್ ಹಲ್ಕ ಆಟ ಆಡಕ್ ಬತ್ತೀಯ ಇಲ್ಲಿ. ನಡಿ ಆಸೆಕೆ, ಸರಿಯಾ ತಿಳಿ ನಡಿಯಲ್ಲ ಆಸೆಕ್ ಪಾಪ, ಎಳೆಯ ಹೇಳ್ತೀನಿ ಹೊರಕ್ಕೆ ಎಲ್ಲ ನೋಡ್ಲಿ ಮಾನ ಮರಿ. ಈಗಳಪ್ಪ ಅಂತಾರೆ ಜನ. ಈಗಳಪ್ಪ ಕಲಮ್ಮ, ನೋಡಪ್ಪ ಸುಮ್ ಸುಮ್ಮನೆ ಜಗಳ ಮಾಡ್ತಾಳೆ ಅಂತಾರೆ, ಹಾಳು ಮಾಡಿರೋದೆ ಅಂತದಂತ. ನಡಿ ಹೊರ ಕೇಳಿ ಹೇಳ್ತೀನಿ, ಹೊರ ಕೇಳದ್ಮೇಲೆ ಗೊತ್ತಾಗೋದು. ಮತ್ತೆ ಅವ್ರು ಹೇಳ್ತಾ ಇರೋದು ನಿಜ ಕಾಣತ್ತೆ. ಅವರು ಪಾಪ ತುಂಬ ಚಳಿ ಜ್ವರ ಅಂದ್ರ, ತುಂಬ ಚಳಿ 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 ಅಂತಿದ್ರು. ಅದಕ್ಕೆ ಬಂದರು, ಇಲ್ಲಿ ನಿಲ್ಸಿದ್ರು. ಮೇಡಮ್ ಯಾಕೆ ಇವಾಗ ಏನು ಬುಕ್ ಮಾಡ್ತಾ ಇಲ್ಲ ನೀವು ಅಂದರು. ಇಲ್ಲ ಸರ್, ಹಿಂಗೆ ನನ್ನ ಹತ್ರ ಫೋನ್ ಎಲ್ಲ ಒಡೆದೋಗೈತೆ ಅಂತಂದೆ. ಅದಕ್ಕೆ ತುಂಬ ಚಳಿ ಜ್ವರ ಅಂತ ಹೇಳಿ ಅಲ್ಲಿ ನನಗೆ ಹೋಗೋಕ್ಕಾಗ್ತಾ ಇಲ್ಲ, ತುಂಬ ಚಳಿ ಚಳಿ ಆಗ್ತೈತೆ, ಮಳೇಲಿ ನೆಂತ್ಕೊಂಬಂದೆ, ಒಂದು ಲೋಟ ಕಾಫಿ ಮಾಡಿಕೊಡಿ ಅಂತ ಪಾಪ ಅವರೇ ಬಾಯ್ ಬಿಟ್ಟು ಕೇಳಿದ್ರು. ನೀವೇ ಹೇಳ್ತಿದ್ರಲ್ಲತ್ತೆ ಮನೆ ಬಾಗಿಲಿಗೆ ಹಸುವು ಅಂತ ಬಂದವ್ರಿಗೆ ಏನೋ ಒಂದು ತುತ್ತು ಊಟಕ್ಕಿಡಬೇಕು, ನಮ್ಮ ಮನೆಗೆ ಏನು ಗುರು ಕೊಟ್ಟಿರೋದು ಏನಿರುತ್ತೋ ಯಾರಿಗೆ ಆಗಲಿ ಒಂದು ತುತ್ತು ಊಟಕ್ಕಿಡಬೇಕು ಅಂತ ನೀನೇ ಹೇಳ್ತಿದ್ದಲ್ಲತ್ತೆ, ಅದಕ್ಕೆ ಬಿಡು ಚಳಿ ಜ್ವರ ಬಂದೈತಲ್ಲ ಅಂತ ಹೇಳಿ ಕಾಫಿ ಮಾಡಿಕೊಟ್ಟೆ. ನನಗೆ ಹೋಗೋಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಮೇಡಮರೇ ಅಂತ ಹೇಳಿದ್ರು. ಅದಕ್ಕೆ ಸರಿ ಆಯಿತು ಸರ್ ಮಲ್ಕೊಳ್ಳಿ ಅಂತ ಹೇಳಿ ಪಾಪ ಅವ್ರಿಗೆ ಒಂದು ಬೆಡ್ಶೀಟ್ ಕೊಟ್ಟು ಇಲ್ಲಿ ಮಲಗಿಸ್ದೆ. ತುಂಬ ಚಳಿ ನಡ್ಗರು, ಅದಕ್ಕಾಗಿ ಬಿಡು ನಮಗೂ ಒಂದಲ್ಲ ಒಂದಿನ ಇಂಥ ಕಾಲ ಬರುತ್ತೆ ಅಂತ ಹೇಳಿ ನಾನು ಈ ರೀತಿ ಮಾಡಿದ್ದು ಕಾಣತ್ತೆ. ನಾನೇ ಇವ್ರನ್ನ ಇಲ್ಲಿ ಕರೆಸ್ಕೊಂಡಿಲ್ಲ, ಅವ್ರಿಗೂ ನನಗೂ ಏನು ಸಂಬಂಧ ಇಲ್ಲ ಕಾಣತ್ತೆ.
ಬಾಯಿ ಮುಚ್ಕೊಂಡಿರೋ, ಮಾತಾಡ್ಬಿಟ್ಟಿದಿ ಅಂದ್ರೆ ನೋಡು, ಬಾಯಿ ಮುಚ್ಕೊಂಡಿರೋ ನೀನು ಮತ್ತೆ ಮಾತಾಡ್ಬಿಟ್ಟಿದಿ ಅಂದ್ರೆ ನೋಡು ಲೋಪರ್. ಲೇ ಯಾಕಲೇ, ಯಾಕ ಇಲ್ಲಿಗೆ ಬಂದಿರೋದು ಬೊಗಳ? ನಿಜ ಬೊಗಳಿದ್ರೆ ಸರಿ, ಬಾರಲೆ ವರಕ್ಕೆ ಬಾರೋ.
ಇಲ್ಲ ಸರ್, ನನ್ನ ಮರ್ಯಾದೆ ತೆಗಿಬೇಡಿ ಪ್ಲೀಸ್. ನಾನಂತ ತಪ್ಪು ಮಾಡಿಲ್ಲ, ಏನಂತ ತಪ್ಪು ಮಾಡಿಲ್ಲ ಸರ್. ಪ್ಲೀಸ್ ಸರ್, ನನ್ನ ಮರ್ಯಾದೆ ತೆಗಿಬೇಡಿ ಸರ್. ಹೊರಗಡೆ ಹಾಕೋದು ಪಾಪ ಮೇಡಮ್ ಅವ್ರ ಮರ್ಯಾದೆ, ಅವ್ರು ನಮಗೇನೋ ಸಹಾಯ ಮಾಡಿದರು, ಅಷ್ಟು ಬಿಟ್ಟರೆ ನಾ ಅವ್ರ ಮರ್ಯಾದೆ ತೆಗಿಬೇಡಿ sir. Please sir, please, ಈ ರೀತಿ ಎಲ್ಲ ಮಾಡಬೇಡಿ sir. Please sir, sir please, ಈ ರೀತಿ ಮಾಡಬೇಡಿ ಸರ್.
ಸರು ಪರು ಒಂದಿಟ್ಕೇನೆ ಯಾರೇನು ಇಲ್ಲಿ ಕೇಳಲ್ ಕಣ. ಬರ ಕೆಳೆಯ ಭೀಮ ಹೇಳ್ತೀನಿ. ಓ, ಈ ಓಟು ಬಿಟ್ಟಿರಲ್ಲ ಇವಳನ್ನ ಹಸಿಗೆ ದಬ್ಬ ಹೇಳ್ತೀನಿ ಇಬ್ರು. ಇವಳನ್ನ ಈಗ ಹೇಳು, ಇನ್ನೊಂದು ನಮ್ಮ ಮನೆಯ ಕಾಲಿಕ್ ಬಿಟ್ಟವಳಂದ್ರೆ ನಾನೇ ಇರಲ್ಲ ಪಾಪ ನೋಡಿ ಹೇಳಿರ್ತೀನಿ.
ಬಿಡಮ್ಮ, ಇಷ್ಟನ್ನೆಲ್ಲ ಆದಮೇಲೂ ಇಷ್ಟೆಲ್ಲ ನಾನು ನೋಡಿದ ಮೇಲೂ ಇವಳನ್ನ ತಿರುಗಿ ನಾನು ಮನೆಯಾಗ ಇಕ್ಕೆಂತೀನಿ ಅಂತ ತಿಳ್ಕೊಂಡಿದ್ದೀಯ ನಮ್ಮ ನೀನು? ಈ ಲೋಪರ್ ನನ್ನ ಜೊತೆ, ಲೋಪರ್ ನನ್ನ ಮಗನ ಜೊತೆಗೆ ಹೋಗ್ಲಾಳ ಹಾಳಾಗಿ. ಹಾಂ, ಇಂಥ ಅಲ್ಕ ಕೆಲಸ ಮಾಡ್ತಾ ಇದ್ದಾಳೆ. ಮತ್ತು ಅಷ್ಟೊಂದು ನೀನು ಬಂದಿರೋನು ಯಾಕೆ ಬಚ್ಚಿಕೆಬೇಕಾಗಿತ್ತು ಮತ್ತೆ ಲೋಪರ್? ಹಾಂ, ನೀನು ಇಲ್ಲೇನೆ ಇರಬೇಕಾಗಿತ್ತು, ಕುತ್ಕೊಂಡಿರ್ಬೇಕಾಗಿತ್ತು. ಯಾಕೆ ಹೋಗಲ್ಲ ಬಚ್ಚಿಕೆಂಡೆ? ಹಾಂ, ಇವಳು ಯಾಕೆ ಫೋನು ಬೇರೆಯವ್ರದ್ದು ಯಾರೋ ಯಾರೋ ಚಾರ್ಜಿಗೆ ಇಕ್ಕಿದ್ರು ಹಂಗೆ ಹಿಂಗೆ ಅಂತ ಹೇಳೋ ಅಂಥದ್ದೇನು ಏನಲ್ಲ? ಅದೆಲ್ಲ ಯಾಕೆ ಸುಳ್ಳು ಹೇಳ್ಬೇಕು ಮತ್ತೆ? ಯಾಕೆ ಬಚ್ಚಿಕೊಂಡಿದ್ದು ಅಷ್ಟೊಂದು ನೀನು ಹಿಂಗೆ ಬಂದಿರೋನು? ನಾನು ಅದಕ್ಕೆಲ್ಲ ಬಂದಿರೋದು, ನಾನು ಎಲ್ಲ ಮಾಡಕ್ಕೆ ಬಂದಿದ್ದೆ, ಡೆಲಿವರಿ ಕೊಡಕ್ಕೆ ಬಂದಿದ್ದೆ ಅಂತ ಮಾತಾಡ್ತೀಯಲ್ಲ. ಹಾಂ, ಏನ? ಹಾಂ, ಹೇಳು, ಹೇಳಲೇ, ಯಾಕೆ ಬಚ್ಚಿಕೊಂಡಿದ್ದಲೇ, ಯಾಕೆ ಬಚ್ಚಿಕೊಂಡಿದ್ದೆ? ಹಾಂ, ನೀನು ತಪ್ಪು ಮಾಡ್ದಿಲ್ದಾನೆ ಯಾಕೆ ಬಚ್ಚಿಕೆ ಬೇಕಾಗಿತ್ತು? ತಪ್ಪು ಮಾಡಿರೋದಕ್ಕೆ ಹೋಗಿ ನೀನು ಬಚ್ಚಿಕೊಂಡಿರೋದು. ಲಂಬಡಿ ಮಾತಾಡ್ಬಿಟ್ಟಿದ್ಯ ಅಂದ್ರೆ ನೋಡಿ ನಂತಾಗೆ.
ಅಲ್ಲ ನೋಡಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ. ಇವಳು ಹಂಗೆ ಸುಳ್ಳು ಹೇಳ್ತಾನೆ, ಇವನು ಹಂಗೆ ಸುಳ್ಳು ಹೇಳ್ತಾನೆ. ಅವ್ವಾ ಬಾ ಬಾ ಬಾ, ಅಲ್ಲ ಎಂತೆಂಥ ಸುಳ್ಳುಗಳಪ್ಪ. ಚಳಿ ಜ್ವರ ಬಂದಿತ್ತಂತೆ, ಅದಕ್ಕೆ ಮಾತ್ರೆ ಕೊಟ್ಟು ಮನಗ್ಸಿದ್ಲಂತೆ. ಹಿಂದ್ಲನಲ್ಲ ಮುಂದ್ಲನಲ್ಲ.
ಅದೇ ಮತ್ತೆ ಇನ್ನು ನಮಗೇನು ಅಷ್ಟು ತಿಳಿಯಲ್ಲ ಅಂತ ಅನ್ಕೊಬಿಟ್ಟಿದ್ದಾನೆ ಲೇ. ಏನಿಲ್ಲ ನೋಡು ಲೋಪ ನನ್ನ ಮಗನೇ, ಬಾರಲೇ ಅಜ್ಜಿಕೆ ಬಾರಲೇ. ನೀನು ಯಾವ ನೀವು ಬಂಡವಾಳ ಎಲ್ಲ ಬಯಲು ಮಾಡ್ಬೇಕು, ಇವನು ಅಂತಾನೋ ಇವಳು ಎಂತವಳು ಅಂತ. ಎಲ್ಲರೆದುರಿಗೆ ಊರಾಗೆಲ್ಲ ಗೊತ್ತಾಗಬೇಕು. ನಾವು ಈಗಳಪ್ಪ ನಾವು ಮಾತಾಡಿದ್ರೆ ಅಯ್ಯೋ ಹುಡುಗಿನ ಕರ್ಕೊಂಡೋಗಿ ನೋಡಿ ಇಂಥದ್ದು ಮಾಡ್ದ ಅಂಬೋದೊಂದು ನಿಷ್ಠೂರ ಯಾಕೆ ಎಲ್ಲರಿಗೂ ಗೊತ್ತಾಗ್ಲಿ ಕಣಮ್ಮ ಹೊರಗಿನ ಜನಕ್ಕೆಲ್ಲನ.
ಬೇಡ ಭೀಮಾ ಬೇಡ, ನಿನ್ನ ಕಾಲು ಹಿಡ್ಕೊಂತೀನಿ ಅತ್ತೆ, ಬೇಡ ಅತ್ತೆ. ಸ್ನೇಹಕ್ಕ ನೀನಾದರೂ ಹೇಳಿ, ಬೇಡ, ಮರ್ಯಾದೆ ಕಳ್ಕೊಳ್ಳೋದು ದೊಡ್ಡದಲ್ಲ, ಏನಿದ್ರು ಒಳಗಡೆ ಇಟ್ಕೊಂಡು ಬಗೆಹರಿಸ್ಕೊಳ್ಳೋಣ. ನಾನು ಏನು ತಪ್ಪು ಮಾಡಿದ್ರು ಒಳಗಡೆನೆ ಬಗೆಹರಿಸ್ಕೊಳ್ಳೋಣ. ಪ್ಲೀಸ್, ಹೊರ್ಗಿನ ಜನದ ಹತ್ರ ಬೇಡ, ಸುಮ್ಮನೆ ಮರ್ಯಾದೆ ಕಳ್ಕೊಳ್ಳೋದು ಬೇಡ. ಎಲ್ಲ ನಿನ್ ಕಣ್ಣು ನೋಡ್ತಾರೆ ಅತ್ತೆ, ಬೇಡ ಅತ್ತೆ. ನೋಡಲಿ, ಎಲ್ಲರಿಗೂ ಗೊತ್ತಾಗ್ಲಿ. ಹೇಳಪ್ಪ ನಾ ಮಾಡಿರೆ ಈ ಕಲಮ್ಮ ಒಳ್ಳೆಳಲ್ಲ ಬಾಯ್ ಮಾಡ್ತಾಳೆ, ಸಿಟ್ಟು ಜಾಸ್ತಿ ಕಲ ಮುಂದು ಅಂತ ಜನ ನನ್ನ ನಂಬ್ತಾರೆ. ನೀನು ಮಾಡಿರೋದು ಗೊತ್ತಾಗ್ಬೇಕಣೆ ಜನಗಳಿಗೆ, ಗೊತ್ತಾಗಬೇಕು ನೀನು ಮಾಡಿರೋದು ಎಂಥ ಬುದ್ಧಿ, ನಿಂತಾಗ ಎಂಥ ಕಂತ್ರಿ ಬುದ್ಧಿ ಐತೆ, ನಿಂತಾಗ ಎಂಥ ಅಲ್ಕ ಬುದ್ಧಿ ಐತೆ ಎಂಬುದು ಗೊತ್ತಾಗಬೇಕು. ಗೊತ್ತಾಗ್ಬೇಕು ಕಣೆ, ಗೊತ್ತಾಗಬೇಕು. ನೀನು ಮಾಡೋದು ಎಂಥ ಕೆಲಸಗಳು, ಬರೀ ಆಲಂಡಿ ಕೆಲಸಗಳು. ಇಂಥ ಕೆಲಸ ಮಾಡಿದ್ರೆ ಯಾವನ್ ಗಂಡಸ್ತಾನೆ ಸುಮ್ಕಿರ್ತಾನೆ ಹೇಳಿ? ಯಾರು ಸುಮ್ಕಿರ್ತಾರೆ ಹೇಳಿ? ಯಾರು ಸುಮ್ಕಿರ್ತಾರೆ ಹೇಳಿ ಬಿಡು ನೋಡೋಣ. ನನ್ನ ಮಗನೇ ಅಲ್ಲ, ಇನ್ನು ಯಾವ ಗಂಡು ಸುಮ್ಮನಿರ್ತಾನೆ ಹೇಳಿ ಇಂಥದ್ದು ಮಾಡಿರಿ? ಯಾರು ಸುಮ್ಮನಿರಲ್ಲ ಗಂಡಸ್ರಿಗಿಲ್ಲ. ನೀನು ಬದುಕು ಮಾಡ್ತಿದ್ರೊಟ್ಟೆ ನೀನು ಇಲ್ಲೋಡು ಕುಕ್ಕರಿಸ್ಕೆ.
ಅಯ್ಯೋ ಅಕ್ಕ ಬೇಡ ಅಕ್ಕ ಪ್ಲೀಸ್, ಅದೇನಿದ್ರು ಒಳಗಡೆನೆ ಬಗೆಹರಿಸ್ಕಮನ. ಪ್ಲೀಸ್ ಅಕ್ಕ, ಅಕ್ಕ ಪ್ಲೀಸ್ ಅಕ್ಕ.
ಮರ್ಯಾದೆ ಹೋಗುತ್ತಂತೆ. ನಮ್ಮ ಭೀಮನ್ ಕೈಗೆ ಸಿಕ್ತಾ ಸರಿಯಾಗಿ ಬಿಡ್ತಾ ಇದ್ದಾನೆ. ತೀಗೆ ಬಿದ್ದ ನೋಡ್ರಿ, ಬಚಿಕ್ಯಾಣವನ ಅತ್ಲಾಗ ಹೋಗಿ. ನಾನು ಹಂಗೆ ಬಂದಿದ್ದೆ ಹಿಂಗೆ ಬಂದಿದ್ದೆ ಅಂತ ಸುಳ್ಳು ಹೇಳ್ತಾರೆ. ಎಷ್ಟು ಮಟ್ಟಿಗೆ ಇರಬೇಡ. ಹಾಂ, ಅಲ್ಲ ನೋಡಿ ಸುಳ್ಳು ಹೇಳ್ತಾ ಇದ್ದಾಳೆ ಇವಳು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.